ಲೊಕೇಶನ್ ಇಬ್ರು ಶಾಕು, ಡೇಟ್ ಅನೌನ್ಸ್ ಮಾಡ್ಬಿಟ್ರು. ಗೌಡ್ರೆ ಸ್ವಲ್ಪ ಶಾಕಲ್ಲಿ ನೋಡಿ. ರೋಲ್ ಚಿನ್ನ ರೋಲ್, ಇಬ್ರು ಶಾಕ್ ಬೇಕು.
Rolling,
ರೋಲ್.
rolling.
June 28ನೇ ತಾರೀಕು. ಅಮ್ಮ ಚಿನ್ನ ರೋಲ್.
Rolling.
June 28ನೇ ತಾರೀಕು. ಸಬಾಕ್ ಸಬಾಕ್, ಶಾಕು, ಇಬ್ರು ಲುಕ್ ಎಕ್ಸ್ಚೇಂಜು. ವಿವಾಹವನ್ನು ನಿಶ್ಚಯಿಸುತ್ತಾರೆ, ಎಲ್ಲರೂ ಬಂದು ಚೆನ್ನಾಗಿ ಕಬಳಿಸ್ಕೊಂಡು ಹೋಗ್ಬೋದು ಅಂದರು. ಅಯ್ಯಯ್ಯೋ, ನೋಡ್ತೀನಿ ಶಾಕು, ಏನು ಹೇಳ್ಬೇಕೋ ಗೊತ್ತಾಗಲ್ಲ. ಅದಾದಮೇಲೆ ಮರಿಗೌಡ್ರು ಹೇಳಿದ್ರು, ಎಲೆಕ್ಷನ್ಗಿಂತ ಮುಂಚೆನೇ ಆಯಿತು. ಅದಕ್ಕೆ ಮುನ್ಸ್ವಾಮಿ ಅವ್ರು ಹೇಳಿದ್ರು, ಆಗಲಿ ಬಿಡು, ನಮ್ಮಿಬ್ಬರು ಜನಗಳಿಗೆ ಹೇಳ್ತೀವಿ ಒಂದೇ ಅಂತ, ಆಪೋಸಿಟ್ ಕ್ಯಾಂಡಿಡೇಟು ಹಾಕ್ಸಲ್ಲ, ಪಕ್ಷದವ್ರು ಹೇಳ್ಬಿಡ್ತೀನಿ. ಅದೇ ಅದೇ ಕಣ್ಣ, ಅದೇ ಕಣ್ಣ ಬೇಕಾಗಿರೋದು ಅಂದ್ರಪ್ಪ. ಫುಲ್ಲು ಬೇಜಾರಾಯಿತು. ನೋಡ್ತೀನಿ ಹಂಗೆ ಹುಡುಗಿ ಕಡೆ ನೋಡಿದ್ರೆ. ಅದಾದಮೇಲೆ ಪುರೋಹಿತರು ಹೇಳಿದ್ರು, ತಾಂಬೂಲ ಬದಲಾಯಿಸ್ಕೊಳ್ಳಿ ಅಂತ. ಓ ಮೈ.